ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಸ್ಪೆಷಲ್ ಏನಪ್ಪ ಅಂತಂದ್ರೆ, ಮನೆ ಫಂಕ್ಷನ್ ಎಲ್ಲ ಮುಗೀತು, ಗೃಹ ಪ್ರವೇಶ ಮುಗೀತು. ಅದಕ್ಕಾಗಿ ಮನೆಯೊಳಗೆಲ್ಲ ಇನ್ನೂ ಕೆಲಸ ಹಾಗೆ ಉಳ್ದದ ಬಾಕಿ. ನಾ ಬೇರೆ ಬೇರೆ ಕೆಲಸನೂ ಮಾಡಬೇಕು, ಇನ್ನೂ ಕೆಲಸ ಭಾಳ ಅಂದ್ರೆ ಭಾಳ ಉಳ್ದದ. ಅದಕ್ಕಾಗಿ ಸ್ಪೆಷಲ್ ಇನ್ನೊಂದು ಏನಪ್ಪ ಅಂತಂದ್ರೆ, ಗಿಫ್ಟ್ಗಳು ಓಪನ್ ಮಾಡತ್ತೀನಿ, ಏನೇನು ಅದಾವ ಅಂತೇಳಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಫಸ್ಟಿಗೆ ಗಿಫ್ಟ್ ಓಪನ್ ಮಾಡ್ಬೇಕಂತ ಅನ್ನತ್ತೀನಿ. ಯಾಕಂದ್ರೆ ಕೆಲಸ ಎಲ್ಲ ಬೇರೆ ಕ್ಯೂರಿಯಾಸಿಟಿ ಇದ್ರ ಕಡೆನೇ ಜಾಸ್ತಿ ಇರ್ತದೆ, ಏನೇನು ನೋಡ್ಬೇಕಂತೇಳಿ. ಅದಕ್ಕಾಗಿ ಓಪನ್ ಮಾಡಮ್ ಬರ್ರಿ ಮತ್ತೆ. ಮೊದಲಿಗೆ ಯಾಕಂದ್ರೆ ಜಾಸ್ತಿ ಬಂದವ, ಇಲ್ಲಾಂದ್ರೆ ನಮ್ಮ ಕೆಡು ಕಿಟಕಿಗಳೆಲ್ಲ ಕಿತ್ತಾಕ್ ಬಿಡ್ತಾರೆ. ಒಂದು ಕವರ್ನು ಇಡಂಗಿಲ್ಲ, ಒಂದು ಬಿಡಂಗಿಲ್ಲ, ಎಲ್ಲ ಪೂರ್ತಿ ಕಿತ್ತಾಕ್ತಾರೆ. ಅದಕ್ಕೆ ಅವ್ರಕ್ಕಿಂತ ಮುಂಚೆ ನಾನೇ ತೆಗಿಯೋದು ನೋಡ್ಬೇಕಂತೇಳಿ ನೋಡತ್ತೀನಿ. ಒಂಥರ ಏನೋ ಒಂಥರ ಕ್ಯೂರಿಯಾಸಿಟಿ ಇರ್ತದೆ. ಇಷ್ಟಾದರೂ ಆಲ್ರೆಡಿ ಒಂದು ಎರಡು ಒಂದು ಎರಡು ಒಂದು ಎರಡರಿಂದ ಮೂರು ಕವರ್ ತೆಗೆದೇ ಇಟ್ಬಿಟ್ರು ಅವರು. ನಿನ್ನೆ ತಂದ ತಕ್ಷಣ ಹಂಗೆ ಬಿಚ್ಚಿ ನೋಡಕ್ಕಂತ ಕವರ್ ತೆಗೆದೇ ಇಟ್ಬಿಟ್ರೆ, ಇಲ್ಲಾಂದ್ರೆ ಎಲ್ಲನೂ ಮನ್ ತುಂಬ ಬಿಸಾಕ್ಬಿಡ್ತಾರೆ ತೆಗೆದು. ಅವ್ರು ಬಿಸಾಕೋ ಮುಂಚೆನೇ ನಾನೇ ನೋಡ್ಬೇಕಂತೇಳಿ ನೋಡತ್ತೀನಿ. ಸ್ವಲ್ಪ ಸ್ವಲ್ಪ ಕಪ್ಪ ಹಂಗೆ ಮಾಡಬಾರ್ದಪ್ಪ.
ಆಯ್ತು.
ಕತ್ತರಿಸಿ ತೊಗೊಂಡು ಎಲ್ಲರೂ ಒಂದೊಂದು ಕೆಲಸ ಮಾಡ್ಲಕತ್ರ, ನಾ ಈ ಕೆಲಸ ಮಾಡತ್ತೀನಿ. ತುಳಿ ಬರ್ಚಿನ. ಹ್ಞೂ, ಸುಮ್ಕೂಡ. ರಾಧಾಕೃಷ್ಣ ಅದಿದು. ಇದು ರಾಧಾಕೃಷ್ಣ ಅದ. ನನಗನ್ಸೋ ಮಟ್ಟಿಗೆ ಮೋಸ್ಟ್ಲಿ ಜಾಸ್ತಿ ರಾಧಾಕೃಷ್ಣ, ಗಣೇಶ, ಆಮೇಲೆ ಅವನು ಒಂಥರ ಮಜಾ, ಎಲ್ಲರಿಗೂ ಒಂಥರ ಇದ್ರೆ ಅವನಿಗೆ ಒಂಥರ ಸೆಟ್ ಮಾಡ್ಕೊಂಡು ಮಜಾ ಮಾಡತ್ತೀನಿ.
ಇದು ಒಂಥರ ಲುಕ್ ಅನ್ನಿಸ್ತದೆ ನೋಡಿ. ಸರಿ, ಹಿಂದಕ್ಕೆ ಹಿಂದಕ್ಕೆ. ನೋಡಿ, ಮಸ್ತ್. ಏನೋ ಒಂಥರ ಚಂದ ಅನಿಸ್ತದ. ಇದು ಮೂರನೇದು. ಇದೇನಾಗಂತ ನೋಡೋಣ. ನಾಗಪ್ಪು. ಇದು ಗೋಡಿ ಗಡಿಯಾರದ. ನೆಕ್ಸ್ಟ್ ಭಾಳ ಉಜ್ಜಿ ಅದ ಇದು. ಏನದಂತ ಗೊತ್ತಿಲ್ಲ. ಇದು ಗಣೇಶ, ಗಣೇಶ. ನೆಕ್ಸ್ಟ್ ಅವನು ಸ್ವಲ್ಪ ಮಲ್ಕೊಳ್ಳೋ, ಸಣ್ಣವನು ಮಲ್ಕೊಂಡು ಮತ್ತೆ ಮಾಡತ್ತಿದೆ. ಅವನು ಎದ್ಬಿಟ್ಟ ಈಗ. ಕಿರಿಕಿರಿ ಸ್ಟಾರ್ಟ್ ಈಗ. ಇನ್ನೊಂದೊಂದು ಏನಾದರೂ ಒಂದಿನ ಎರಡು ದಿನ ಬಿಟ್ಟರೆ ಪೂರ್ತಿ ಎಲ್ಲ ಕವರ್ ಹರಿದು ಎಲ್ಲ ಮನೆ ತುಂಬ ಬಿಸಾಕ್ ಬಿಡ್ತಾರಂತೆ. ಈಗ ನಾನೇ ಓಪನ್ ಮಾಡತ್ತೀನಿ ಇದು. ಇಲ್ಲಾಂದ್ರೆ ಅವ್ರ ಕೈ ಸಿಕ್ಕರೆ ಎಲ್ಲ ಯಾವ ಎಲ್ಲೆಲ್ಲಿ ಸಾಮಾನುಗಳು ಬಿದ್ದಿರ್ತಂದು ಗೊತ್ತಾಗಂಗಿಲ್ಲ. ಸಿದ್ದೇಶ್ವರ ಸ್ವಾಮೀಜಿಯವರು. ನೆಕ್ಸ್ಟ್ ಯಾವುದೇ ಫಂಕ್ಷನ್ ಇದ್ರೆ ಏನು ಅನ್ನಿಸ್ತದೆ, ಮೊದಲಿಗೆ ಒಂಥರ ಗಿಫ್ಟ್ ನೋಡ್ಲಿಕ್ಕೆ ಏನೋ ಒಂದು ಫಸ್ಟ್ ಕ್ಯೂರಿಯಾಸಿಟಿ. ಎಲ್ಲ ಕೆಲಸ ಹಿಂಗೆ ಇರಲಿ, ಏನು ಅನ್ಸಂಗಿಲ್ಲ. ಎಲ್ಲ ಗಿಫ್ಟ್ ಪ್ಯಾಕಿಂಗ್ ಅವು ಓಪನ್ ಮಾಡಿ ನೆಕ್ಸ್ಟ್ ಕೆಲಸಗಳು ಮಾಡ್ಬೇಕು ಅನಿಸ್ತದೆ. ಒಂಥರ ಕ್ಯೂರಿಯಾಸಿಟಿ ಇರ್ತದೆ, ಏನಿದ್ದಿರ್ತಾವೋ ಏನಿಲ್ಲ ಅಂತೇಳಿ. ಅದು ಜಾಸ್ತಿ ಬರೀ ರಾಧಾಕೃಷ್ಣ, ಗಣೇಶ, ಗಣೇಶ, ರಾಧಾಕೃಷ್ಣ ಬರೀ ಇವೇ ಅದಾವ. ಜಾಸ್ತಿ ರಾಧಾಕೃಷ್ಣ ಮತ್ತು ಗಣೇಶ ಜಾಸ್ತಿ ಫೋಟೋ ಅದಾವ. ಚಂದ. ನೆಕ್ಸ್ಟ್. ಭಾಳ ಭಾರ ಇದೆ, ಹೆವಿ ಭಾಳ. ಏನದಂತ ಗೊತ್ತಿಲ್ಲ.
ಮಸ್ತ್ ಅದ ನೋಡ್ರಿ ಇದನ್ನು. ಚಂದ ಹೆವಿ ಹೆವಿ ಅದ, ಭಾಳ ಅಂದ್ರೆ ಭಾಳ. ನೆಕ್ಸ್ಟ್ ಒನ್ ಇದು ಮಜ್ಜಿಗೆ ಅಂತ ಚೆನ್ನಾಗಿ ಕಿತ್ತಿಬಿಟ್ರೆ ಏನೋ ತೆಗೆದು ನೋಡೋಕ್ಕಾಗಲಿಲ್ಲ. ಬಾಡಿ ಗಿಡ ಬಂದಿದೆ ಎಲ್ಲ ತೆಗ್ದಿದ್ದಲ್ಲ ನೋಡಿ. ಇದು ನೋಡ್ರಿ, ಇದು ಗಡಿಯಾರದ. ಅದರಿಂದ ಮೂರು ಏನು ಮಾಡ್ರಿ, ನಾ ಆಲ್ರೆಡಿ ಹೇಳಿದ್ನಲ್ಲ, ಕಿತ್ತಾಡ್ಬಿಟ್ರೆ ಈಗ ಏನೋ ಸ್ಟಾರ್ಟಿಂಗ್ ತಂದು ಸಂಜೆಗೆ ಆಗಿತ್ತಲ್ಲ, ಅವಾಗೆಲ್ಲ ಕಿತ್ತಾಡ್ಬಿಟ್ರೆ ನೋಡ್ರಿ. ಇನ್ನೊಂದು ಮೂರು ನಾಲ್ಕು ಇನ್ನೊಂದಾಗ ಒಂದಿಷ್ಟು ಮೂರ್ತಿಗಳದಾವ, ತೋರ್ಸ್ಲಕ್ಕಾಗಿಲ್ಲ. ಯಾಕಂದ್ರೆ ಸ್ವಲ್ಪ ತಗೊಂಡು ಎದ್ದು ಬಿಟ್ರವರೆಲ್ಲ ಎದ್ದು ನೋಡಿದ್ರು ಬಿಡಂಗಿಲ್ಲ, ಅವೆಲ್ಲ ಹೊಡೆದಾಕ್ ಬಿಡ್ತಾರೆ. ಅದಕ್ಕೆ ಒತ್ತಟಿ ಅಲ್ಲಿ ಸೇಫರ್ ಸೈಡ್ ಒತ್ತಟಿ ಇಟ್ಟರು ಮೂರ್ತಿಗಳು ಅದಾವ, ಅವೇನು ತೋರ್ಸಕ್ಕಾಗಲ್ಲ. ಇದು ನೋಡ್ರಿ, ಈಗೆಲ್ಲ ಕಿತ್ತು ಬಿಟ್ರೆ. ಇದು ಗಣೇಶಂದದ, ದೊಡ್ಡದೇ ಇದು, ದೊಡ್ಡ ಪ್ರಮಾಣದಾಗೆ. ಇಲ್ಲಿ ನೋಡ್ರಿ ಇದು. ನೆಕ್ಸ್ಟ್ ಇದು ಕನಕದಾಸರದ ಮೂರ್ತಿ ಅದ, ಇದನ್ನು ಕಿತ್ಯಾರ. ಇದನ್ನು ಕವರ್ನು ತೊಗೊಂಡು ಆಟ ಆಡ್ಲತ್ತಿದ್ರು. ಜಾಸ್ತಿ ಜನ ಇದ್ರಲ್ಲ, ಹುಡುಗರು ಜಾಸ್ತಿ ಇದ್ರತ್ತಿದ್ದು, ಏನೋ ಅನ್ನೋಕ್ಕಾಗಲಿಲ್ಲ. ಒಬ್ರಿಗೊಬ್ರು ಕಾಂಪಿಟೇಷನ್ ಬಿದ್ದಂಗೆ ಕವರ್ ಹರಿದು ಬಿಟ್ಟಿದ್ರು. ಕವರ್ ಸಂಬಂಧ ಜಾಳ ಆಡಿದ್ರು ಅವರು. ಇದು ನೋಡ್ರಿ, ಇದನ್ನು ರಾಧಾಕೃಷ್ಣಂದು. ಇಷ್ಟು ಕಿತ್ತಾಕ್ಯಾರ ನೋಡ್ರಿ. ಇನ್ನೂ ಅದಾವ, ಇನ್ನೂ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ, ಇದನ್ನು ರಾಧಾಕೃಷ್ಣಂದೇ ಅದ, ಇದನ್ನು ರಾಧಾಕೃಷ್ಣಂದೇ. ಲಾಸ್ಟ್ ಒನ್ನ ಇದೊಂದು, ಇನ್ನೊಂದು ಅದ. ಇದು ಗಣೇಶಂದದ, ಗಣೇಶನ ಮೂರ್ತಿ. ಸುನಾ ಕಡೆ ಸರಿಯಪ್ಪ, ಅಲ್ಲಿ ಕುಂದ್ರ ಅಣ್ಣನ ಬಳಿ ಅಲ್ಲ, ನನ್ನ ಬಳಿ ಕೂಡು. ಈಗ ಬಂದುಬಿಟ್ರೆ ಇವ್ರು ಮಲ್ಕೊಂಡ್ರ ಅಂತೇಳಿ ನಾ ಓಪನ್ ಮಾಡ್ಲತ್ತೀನಿ, ಬಂದುಬಿಟ್ರೆ ಅದಕ್ಕೆಲ್ಲ ಬಡ ಬಡ ಓಪನ್ ಮಾಡಿ ಇಟ್ಟಿನ ಅವ್ರಿಗೆ ಕಿಡಿಗೇಡಿ ಮಾಡ್ತಾರಂತೇಳಿ ಸ್ವಲ್ಪ ಹೊರಗೆ ಹೋಗ್ಯಾರಂತೇಳಿ. ಕೂಡಪ್ಪ ನೋಡ್ರಿ, ಇದೊಂದು ಐತಿ ಈಗ. ಸರಿ ಸೋನು, ಸರಿಯಪ್ಪ, ಇಲ್ಲಿ ಕೂಡು, ಅಲ್ಲ ಕುಂದ್ರು, ಹ್ಞೂ ಕುಂದ್ರು, ಇದು ತಗೋ ತಗೋ. ಅವ್ರಿಗೆ ಏನೋ ಏನೋ ಗೊತ್ತಿಲ್ಲ, ಕವರ್ ಬೇಕು ಕೊಟ್ಟು ಆಡ್ಲಕ್ಕ ಅವ್ರಿಗೆ ಒಂಥರ ಕಲರ್ ಕಲರ್ ಚಂದ ಅನಿಸ್ತವಲ್ಲ ಪ್ಯಾಕಿಂಗ್ದು ಕವರ್ಗಳು, ಕವರ್ ತೊಗೊಂಡು ಆಡ್ತಿರ್ತಾರೆ. ಇದೊಂದಾಯ್ತು. ನೆಕ್ಸ್ಟ್ ಒನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇದೊಂದು ಲಾಸ್ಟ್ ಒನ್ನ. ಇಷ್ಟು ನಾಲ್ಕೈದು ಕವರ್ ಕಿತ್ತಾರೆ ಅಂತೇಳಿ ಈಗ ಅಲ್ಲಿ ಬಡ ಬಡ ನಾನು ಈ ಕವರ್ನ ಇದು ಮಾಡಿದೆ, ಓಪನ್ ಮಾಡೀನಿ. ಇಷ್ಟ ಆಯ್ತು ನೋಡಿರಿ ಗಿಫ್ಟ್ ಪ್ಯಾಕಿಂಗ. ಇಷ್ಟೆಲ್ಲ ಬಂದವ. ಇನ್ನೂ ಅದಾವ ಮೂರ್ತಿಗಳು ಅಂತ ಹೇಳಿದ್ನಲ್ಲ, ಓಪನ್ ಮಾಡಿಲ್ಲ. ಓಪನ್ ಮಾಡ್ಲಿಕ್ಕೇನೋ ಡೈರೆಕ್ಟ್ ನೋಡ್ಕೇಶಿಂದ್ರ ಅಷ್ಟೇ ಇಟ್ಬಿಟ್ಟಿವಿ. ಸದ್ಯ ಇವ್ರು ಬೇರೆ ಎದ್ದರ ತೋರಿಸ್ಬೇಕಂತಂದ್ರೂ ಸದ್ಯಕ್ಕೆ ಇವ್ರು ಬೇರೆ ಎದ್ದರಲ್ಲ, ತೆಗೆದಂದ್ರೆ ಸದ್ಯ ಕಿಡಿಗೇಡಿ ನಡೆಸ್ಬಿಟ್ರೆ ಏನಾದರೂ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಅದಕ್ಕಾಗಿ ಈ ಸದ್ ತೆಗಿಯಲ್ಲವು. ತೆಗೆದ್ರೆ ಬಿಡಂಗಿಲ್ಲ, ಮತ್ತೆ ಕೊಡು ಕೊಡು ಅಂತ ತಳ ಹೊಡೆದ್ರೆ ಸುಮ್ಮನೆ ಖರಾಬ್ ಆಗಿಬಿಡ್ತಾವು. ಅದಕ್ಕಾಗಿ ನೋಡ್ರಿ, ಇಲ್ಲಿ ಆಲ್ರೆಡಿ ಪ್ಯಾಕಿಂಗ್ ಇವ್ರ ಥರ ಒಂಥರ ಕೆಲಸಗಳು ನಡೆಸ್ಬಿಟ್ರೆ, ನಾವೊಂಥರ ಕೆಲಸ ಮಾಡಿದ್ರೆ ಇವ್ರದ್ದೊಂಥರ ಕೆಲಸ ಸ್ಟಾರ್ಟ್ ಆಗಿರ್ತದೆ. ಸದ್ಯಕ್ಕೆ ನೋಡ್ರಿ ಎಷ್ಟು ಗಿಫ್ಟ್ಗಳು ಸದ್ಯಕ್ಕೆ ಇಷ್ಟು ಇಟ್ಟಿವಿ ಈಗ.
ಕವರೆಲ್ಲ ಅದಾವ ಆಲ್ರೆಡಿ ತೊಗೊಂಡು ಕವರ್ ಆಡ್ಲತ್ತಾರ ಇಲ್ಲಿ ಇವ್ರೀಗ. ನೋಡ್ರಿ, ಆಡಿಸ್ಬಿಟ್ರೆ. ಈಗ ಮನೆ ತುಂಬ ಇದೇ ಮಾಡೋದು ಈ ಕೆಲಸ ಈಗ. ಇನ್ನೂ ಕೆಲವೊಂದಿಷ್ಟು ಸಾಮಾನುಗಳು ಅದಾವೆ, ಯಾಕಂದ್ರೆ ಓಪನ್ ಮಾಡ್ಲಕ್ಕೆ ಆಗಂಗಿಲ್ಲ. ಯಾಕಂದ್ರೆ ತಂದ ತಕ್ಷಣ ನಾವು ಪ್ಯಾಕ್ ಮಾಡಿ ಇಟ್ಬಿಟ್ರೆ, ಯಾಕಂದ್ರೆ ಮನೆ ತುಂಬ ಜನ ಓಡಾಡ್ತಿರ್ತಾರೆ ಅಂತೇಳಿ ಅವೇನು ತೆಗಿಲಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಗೃಹ ಬಳಕೆ ಅದಲ್ಲ. ಇವರು ನೋಡ್ರಿ ಎದ್ದು ಆಡ್ಲತ್ತಾರ. ಈಗೇನು ತೆಗಿಯಪ್ಲೇನಿಲ್ಲ, ತೆಗೆದಷ್ಟೇ ಗಿಫ್ಟ್ ಅಷ್ಟೇ ಓಪನ್ ಮಾಡೀನಿ. ಕೆಲವೊಂದಿಷ್ಟು ಇನ್ನೂ ಸಾಮಾನುಗಳು ಅದಾವ, ಅವು ಆಲಿಲ್ಲ ಈಗ. ಯಾಕಂದ್ರೆ ಮಲ್ಕೊಂಡ್ರತ್ ಮಾಡ್ಬೇಕನ್ನೋದ್ರಾಗೆ ನಾವು ಅರ್ಧನೂ ಓಪನ್ ಮಾಡಿಲ್ಲ, ಎದ್ದು ಬಿಟ್ರು ಅವ್ರು ಆಲ್ರೆಡಿ. ಈಗ ಅದನ್ನ ಅವನು ಬಿಡಂಗಿಲ್ಲ, ಎಲ್ಲ ಕಡೆ ಬಿಸಾಕ್ ಬಿಡ್ತಾರೆ ಅಂತ ತೆಗಿಯಲ್ಲ ಈಗೇನು. ಯಾಕಂದ್ರೆ ಗೊತ್ತಾಗ್ಬಿಟ್ಟು ನಮ್ಗೆ ಒಂಥರ ನೋಡೋದು ಕ್ಯೂರಿಯಾಸಿಟಿ ಇತ್ತು, ಏನೇನದ ಏನೇನಿಲ್ಲ ಅಂತೇಳಿ. ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಈ ಸಾಮಾನ್ಯವಾಗಿ ಹೆಂಗದ, ಸ್ಪೆಷಲಿ ಗೃಹ ಪ್ರವೇಶದಲ್ಲಿ ಪ್ರತಿಯೊಂದು ಇದೇ ಫಂಕ್ಷನ್ ಅಂತಲ್ಲ, ಯಾವುದೇ ಫಂಕ್ಷನ್ ಇರಲಿ, ಅವ್ರವ್ರಿಗೆ ಅಂದ್ರೆ ಆಯಾ ಫಂಕ್ಷನ್ ತಕ್ಕಂಗೆ ಸಾಮಾನುಗಳಲ್ಲಿ ಏನೇ ಇಲ್ಲ ಅವ್ರಿಗೆ ಬೇಕಾದ ಅನ್ಸಿದ್ದು ವಸ್ತುಗಳನ್ನು ಕೊಡ್ತಾರೆ. ಇಲ್ಲಿ ನನಗೆ ಕೆಲವೊಂದಿಷ್ಟು ಸಾಮಾನುಗಳು ಬಂದಿದ್ದು, ಕೆಲವೊಂದಿಷ್ಟು ಗಿಫ್ಟ್ಗಳು, ಕೆಲವೊಂದಿಷ್ಟು ಬಟ್ಟೆಗಳಂದ್ರೆ ಸಿಕ್ಕಾಪಟ್ಟೆ ಬಂದಿದ್ದು. ಯಾಕಂದ್ರೆ ಮಡ್ಚಲಿಕ್ಕೆ ಟೈಮ್ ಇರಲಿಲ್ಲ, ಎಲ್ಲ ಕೆಲಸ ಆದ್ಮ್ಯಾಗೆ ಎಲ್ಲರೂ ಕುಂತೇವೆ. ಯಾಕಂದ್ರೆ ಹೀಗೆ ಜಾಸ್ತಿ ಜನ ಇರ್ತಾರೆ, ಎಲ್ಲರೂ ಸೇರಿ ಮಡ್ಚಿದ್ರೆ ಜಲ್ದಿ ಜಲ್ದಿ ಆತವ ಅಂತೇಳಿ ಎಲ್ಲ ಬಟ್ಟೆ ಒಂದೊಂದು ಕಡೆ ಇಡ್ಬೇಕಂತೇಳಿ ಎಲ್ಲರೂ ಸೇರಿ ರೂಮ್ನ್ಯಾಗ ತಿರುಗಾಡೋಕ್ಕೂ ಜಾಗ ಇರಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಬಟ್ಟೆ ಮಡ್ಚಮ್ ಅಂತೇಳಿ ಎಲ್ಲರೂ ಕುಂತು ಬೇಷ್ ಅಂದರೂ ಒಂದು ತಾಸು ದೀಡ್ ತಾಸೇ ಆಯ್ತದ ಕುಂತು. ಸಾಮಾನ್ಯವಾಗಿ ಪ್ರತಿಯೊಂದು ಫಂಕ್ಷನ್ಗೂ ಆಯಾ ಥರ ಗಿಫ್ಟ್ಗಳು ಬರ್ತಿರ್ತದೆ. ನಾ ಏನಿನ್ನ ಎಲ್ಲರೂ ಆ ಕಡೆ ಕೆಲಸ ಮಾಡ್ಲತ್ತಾರ ಅಂತೇಳಿ ಗಿಫ್ಟ್ ಏನೋ ಓಪನ್ ಮಾಡಿದೆ. ಇನ್ನೂ ಕೆಲಸ ಎಲ್ಲ ಬೇರೆ ಬೇರೆ ಇದ್ದಲ್ಲ, ಅವೆಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟಿಗೆ ಬಟ್ಟೆದೊಂದಿತ್ತಲ್ಲ, ಬಟ್ಟೆನೂ ಜಾಸ್ತಿ ಇದ್ವು ಅಂತೇಳಿ ಎಲ್ಲರೂ ಜಾಸ್ತಿ ಜನ ಅದಾರ ಈಗ ಹೆಂಗಿದ್ರು ಅಂತೇಳಿ ಮನ್ಯಾಗ ಎಲ್ಲರೂ ಸೇರಿ ಒಟ್ಟಿಗೆ ಕುಂತು ಬಟ್ಟೆ ಮಡ್ಚ್ಲತ್ತಿದ್ದೆವು. ಅದ್ರಾಗ ಸ್ಪೆಷಲ್ ಇನ್ನೊಂದು ಏನಂದ್ರೆ ಹೆಣ್ಮಕ್ಳು ಒಟ್ಟಿಗೆ ಕುಂತ್ರೆ ಕೆಲ್ಸದಕ್ಕಿಂತಲೂ ಮಾಸ್ತಿನ ಮಾತೇ ಜಾಸ್ತಿ ನಡೆದಿರ್ತವೆ. ಮಾತಲ್ಲಿ ಒಂಥರ ಕಾಮಿಡಿ ಮಾಡೋದು, ಎಲ್ಲರೂ ಹರಟೆ ಹೊಡ್ಕೊಂತ ಕೆಲಸ ಮಾಡ್ಲತ್ತಿದ್ದೆವು. ಯಾಕಂದ್ರೆ ಕೆಲಸ ಲೇಟ್ ಆದ್ರೂ ನಾವು ಮಾತಾಡೋ ಗದ್ದಲದಾಗ ಕೆಲಸ ಲೇಟ್ ಆಗೋದು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಜಲ್ದಿ ಅನಿಸ್ಬಿಡ್ತು. ಟೈಮ್ ಆದ್ರೂ ನಮ್ಗೆ ಜಲ್ದಿ ಅನಿಸ್ಬಿಟ್ಟಿತ್ತು. ಇನ್ನೂ ಸ್ವಲ್ಪ ಕೆಲಸ ಮಾಡ್ಕೋತ ಅಲ್ಲೇ ಕೂಡಬಾರ್ದೇನೋ ಅಂತ ಅನಿಸಿತ್ತು. ಯಾಕಂದ್ರೆ ಮನ್ಯಾಗ ಎಲ್ಲರೂ ಜಾಸ್ತಿ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಒಬ್ಬೊಬ್ರು ಒಂದೊಂದು ಥರ ಕೆಲಸ ಅಲ್ಲಿ ಇಲ್ಲ, ಎಲ್ಲರೂ ಒಟ್ಟಿಗೆ ಕೂತಾಗ ಏನು ಕೆಲಸ ಮಾಡ್ತೀವಿ ಅನ್ನೋದಾಗಲಿ ಏನೋ ಒಂಥರ ಕೆಲಸ ಖುಷಿ ಕೊಡ್ತದೆ ನಮ್ಗೆ. ನಾಳೆ ಫಂಕ್ಷನ್ ಅಂತಂದ್ರೆ ಒಂದು ಕೆಲಸ ಇರ್ತದೆ, ಫಂಕ್ಷನ್ ಮುಗಿದ ಮ್ಯಾಗ ಇನ್ನೊಂದು ಥರ ಕೆಲಸ ಇರ್ತದೆ. ಇನ್ನೊಂದು ಎರಡು ಮೂರು ಗಿಫ್ಟ್ ಇದ್ದು ಅಂತೇಳಿ ನಮ್ಮ ಅಕ್ಕ ಲಾಸ್ಟಿಗೆ ಅವು ಓಪನ್ ಮಾಡಿದ್ರು.